ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ತೆ, ಸ್ಯಾಂಟ್ರೋ ಕಳ್ಸ್ಕೊಟ್ಟಿದ್ರೆ, ಸ್ಯಾಂಟ್ರೋ ಗಾಡಿ.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2009.
9. ಓನರು?
ಓನರ್ ಮೂರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಮಾಡಿಸ್ಕೋಬೇಕು ಅವರೇ.
ಅವರೇ ಮಾಡಿಸ್ಕೋಬೇಕು.
ಹಾಂ ಸರ್.
Tyre condition?
Tyre ನಾಲ್ಕು ಫ್ರೆಶ್ ಸರ್.
ಗಾಡಿದ ಫೀಚರ್ಸ್ ಏನು ಬರುತ್ತೆ?
ಫೀಚರ್ಸ್ ಇದು ಪವರ್ ಸ್ಟೇರಿಂಗ್, ಪವರ್ ವಿಂಡೋ. ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಇದೆ. ಆಮೇಲೆ ಮ್ಯೂಸಿಕ್ ಸಿಸ್ಟಮು, ಮ್ಯಾಗ್ ವೀಲ್ಸು ಎಲ್ಲ ಐತೆ.
ಮೈಲೇಜ್ ಚಲೋ ಐತೆ?
ಹಾಂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಇದು ಮೈಲೇಜ್ ಒಂದು 16 18 ಬರುತ್ತೆ, 16 18.
ಐದು ಮ್ಯಾಗ್ ವೀಲ್ಸ್ ಇದೆಯಾ?
ಹಾಂ, ಐದು ಮ್ಯಾಗ್ ವೀಲ್ಸು.
ಐದು ಮ್ಯಾಗ್ ವೀಲ್ಸ್. ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಫುಲ್ ಕ್ಲೀನ್ ಇದೆ ಗಾಡಿ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಮೈಸೂರು.
ಮೈಸೂರು ಲೋಕಲ್ ಏರಿಯಾ ಅದು?
ಇಲ್ಲ ಇಲ್ಲ ಸರ್, ಮೈಸೂರು ಲೋಕಲ್ಲು.
ಮೈಸೂರು ಲೋಕಲ್ ಐತೆ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದಕ್ಕೆ 1.45 ಹೇಳ್ತಿದ್ದೀನಿ.
1.45.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
1.25ಕ್ಕೆ ಕೊಡ್ತೀನಿ ಸರ್.
1.25?
ಹಾಂ ಸರ್.
1.25 ಫೈನಲ್?
1.25 ಫೈನಲ್ ಆಗುತ್ತೆ ಸರ್.
1.25 ಫೈನಲ್ ಆಗುತ್ತೆ.
ಹಾಂ ಸರ್, ಹಾಂ ಸರ್.
2000 ಎಷ್ಟು ಅಂದರೆ ಮಾಡಲ್?
2009ನೇ ಮಾಡಲ್, ಮೂರನೇ ಓನರು. ಡಾಕ್ಯುಮೆಂಟ್ ಲ್ಯಾಪ್ಸ್ ಇದೆ, ಅವರೇ ಮಾಡ್ಕೋಬೇಕು.
ಅವರೇ ಮಾಡಿಸ್ಕೋಬೇಕು.
ಹಾಂ ಸರ್, ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ.
ಸ್ಯಾಂಟ್ರೋ ಅಲ್ಲ?
ಹಾಂ ಸರ್, ಸ್ಯಾಂಟ್ರೋ ಸ್ಯಾಂಟ್ರೋ.
ಸ್ಯಾಂಟ್ರೋ ಮೈಲೇಜ್ ಎಷ್ಟು ಕೊಡ್ತಿದ್ರೆ?
ಮೈಲೇಜ್ ಒಂದು 16ರಿಂದ 18 ಬರುತ್ತೆ ಸರ್.
6ರಿಂದ 18 ಕೊಡುತ್ತೆ.
ಹಾಂ ಸರ್.
ಸ್ಯಾಂಟ್ರೋ ಜಿಂಗ ಇದು ಯಾವುದು?
Santro GLS.
GLS ಗಾಡಿ.
ಹೌದೌದು.
ಫೈನಲ್ ಒಂದು?
1.25ಕ್ಕೆ ಬಿಟ್ಕೊಡ್ತೀನಿ ಸರ್.
1.25. ಮೈಸೂರಲ್ಲಿ ಯಾವ ಏರಿಯಾ ಗಾಡಿ ಇರೋದು?
ಮೈಸೂರು ವಿದ್ಯಾರಣ್ಯಪುರಮು.
ವಿದ್ಯಾ ವಿದ್ಯಾರಣ್ಯಪುರಂ.
ವಿದ್ಯಾರಣ್ಯಪುರಮು. ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir, okay.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.